Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರೂ ಅಂತ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವಾಗ 1 ಗಂಟೆ ಆಯಿತು. ಮರವಂತೆಗೆ ಹೋಗ್ತಾ ಇದ್ದೆ. ಶೌರ್ಯನ್ನು ಕರ್ಕೊಂಡಿದ್ದೆ. ಹೋಗುದಾ ಬೇಡ್ದ, ಹೋಗುದಾ ಬೇಡ್ದ, ಮಳೆ ಬಂತು, ಅದಕ್ಕೋಸ್ಕರ ಮತ್ತು ಕ್ಯಾನ್ಸಲ್ ಮಾಡಿ ಈಗ 1 ಗಂಟೆ ಆಗಿ ಈಗ ಹೊರಟಿದ್ದೀನಿ. ಇವತ್ತು ಬೆಳ್ಳಿ ರಥ ಉಂಟಲ್ಲ, ಹೋಗುವಂತ ಹೊರಟಿದ್ದೀನಿ. ಯಾಕಂದರೆ ಶೌರ್ಯನಿಗೋಸ್ಕರ ಬೇಜಾರಾಗ್ತದಲ್ಲ ಅವನಿಗೂ ಮನೆಯಲ್ಲಿ ಇದ್ದಿದ್ದು, ಅದಕ್ಕೋಸ್ಕರ ಸ್ವಲ್ಪ ತಿರುಗಾಟ ಮಾಡಲಿಕ್ಕೆ ಕರ್ಕೊಂಡು ಹೋಗಲಿಕ್ಕೆ ರೆಡಿಯಾಗಿದ್ದೀನಿ. ಈ ಡ್ರೆಸ್ನು ನಾನು ನಿಮಗೆ ಒಂದ್ಸಲ ವ್ಲಾಗ್ನಲ್ಲಿ ತೋರಿಸಿದ್ದೆ. ಇನ್ನು ಬನ್ನಿ ಹೋಗುವ. ಈ ಡ್ರೆಸ್ ಹಾಕಿದ್ದೆ, ಅವ್ನು ಮಲ್ಕೊಂಡಿದ್ದಾಯ್ತು, ನಿದ್ರೆ ಕಣ್ಣಲ್ಲಿ ಎಬ್ಬಿಸಿದೆ. ನನಗೆ ಖುಷಿಯಾಗಿ ಹೋಯ್ತು ಅಂತಾರೆ ತಿರ್ಗಾಡ್ಲಿಕ್ಕೆ ಹೋಗುದಂತ. ಶೋ ಇಲ್ಲಿ ನೋಡಿ. ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ. ಗಂಟೆ ಬಂದು ಇವಾಗ 12:45 ಆಯ್ತು. ಇವಾಗ ಅಡುಗೆ ಕೆಲಸ ಎಲ್ಲ ಆಯ್ತು ನೋಡಿ. ನಿನ್ನೆ ಮತ್ತೆ ದೇವಸ್ಥಾನಕ್ಕೆ ಹೋಗಿದ್ದೆ ನೋಡಿ, ಮಾರಸ್ವಾಮಿಗೆ. ಬೆಳ್ಳಿ ರಥ ಇದ್ದಿತ್ತು ನೋಡಿ. ಅಲ್ಲೇ ಊಟ ಮಾಡ್ಕೊಂಡು ಬಂದ್ರ ಮೇಲೆ ಅಮ್ಮ ಚಿಕನ್ ತಂದು ಇಟ್ಟಿದ್ಲು. ಮತ್ತೆ ಬಂದು ಕಬಾಬ್ ಮಾಡಿ ಸಾರು ಮಾಡಿ, ಅದೇ ಉಂಟು ಚಿಕನ್ ಸಾರು. ನನಗೆ ಚಿಕನ್ ಸಾರಲ್ಲ ಅಷ್ಟಕ್ಕಷ್ಟೇ, ಹಾಗಾಗಿ ನನಗೂ ಶೌರ್ಯನಿಗಂತ ಬೇಳೆ ಸಾರು ಮಾಡಿದೆ ನಾನು. ಬೇಳೆ ಸಾರು ಮಾಡಿ ಬೆಂಟಕ್ಕಿ ಅನ್ನ ಮಾಡಿದ್ರೆ ಶೌರ್ಯ ಇಷ್ಟಪಟ್ಟು ಊಟ ಮಾಡ್ತಾನೆ. ಅದಕ್ಕೋಸ್ಕರ ನನಗೂ ಚಿಕನ್ ಸಾರು ಅಂದರೆ ಊಟ ಸೇರುವುದಿಲ್ಲ, ಹಾಗಾಗಿ ಬೇಳೆ ಸಾರು ಮಾಡಿದ್ದೀನಿ. ಇನ್ನು ಊಟ ಮಾಡಬೇಕು. ಶೌರ್ಯನಿಗೆ ಒಂದು ಸಲ ಊಟ ಮಾಡಿ ಮಲಗಿಸಿ ಮತ್ತೆ ಇವಾಗ ಎದ್ದಿದ್ದಾನೆ. ಇಲ್ಲೆಲ್ಲೋ ಇದ್ದ ನೋಡಿ, ಎಲ್ಲಿ ಹೋದ? ಇಲ್ಲೇ ಇದ್ದ ನೋಡಿ. ಎಂತ ಮಾಡ್ತಿದ್ದೆ? ಅಯ್ಯೋ ದೇವರೇ, ನಾನು ವ್ಲಾಗ್ ಮಾಡಬೇಕಾದ್ರೆ ಅವನಿಗೆ ಏನಾದರೂ ಒಂದು ಶುರು ಆಪದು ನೋಡಿ. ಇನ್ನು ಗುಂಡನ್ನು ಹಾಗೆ ತುಂಬ ದಿನ ಆಯ್ತು ನಾನು ಕಟ್ಟಾಕ್ತಾ ಇರಲಿಲ್ಲ. ಯಾಕಂದರೆ ಅವನಿಗೆ ಹೊಸ ಸರ್ಪಳಿ ತಂದಿದ್ದೆ, ಮುಂಚೆ ಒಂದು ನಾಯಿಮರಿ ತಂದಿದ್ದೆ ನೋಡಿ, ಆ ಟೈಮಲ್ಲಿ ಹೊಸ ಸರ್ಪಳಿ ತಂದಿದ್ದೆ. ಹಾಗಾಗಿ ಅದು ಕಳೆದೋಗಿತ್ತು ಎಲ್ಲೋ, ನಿನ್ನೆ ಸಿಕ್ಕಿತ್ತು, ಹಾಗಾಗಿ ಕಟ್ಟಾಕಿದ್ದಕ್ಕೆ ಒಂದು ಗಳಿಗೆನೂ ಕೂತ್ಕೊಳ್ತಾ ಇಲ್ಲ ಅವನ, ಅಳ್ತಾ ಇರ್ತಾನೆ. ಹಾಗೆ ನಮ್ಮನೇಲಿ ಒಂದು ಬೆಕ್ಕಿನ ಮರಿ ತೋರಿಸ್ತೀನಿ ನೋಡಿ. ಮೂರುಂಟಲ್ಲ, ಕಪ್ಪು ಬಣ್ಣದ ಮೂರುಂಟಲ್ಲ, ಅದರಲ್ಲಿ ಒಂದು ಮಾತ್ರ ಡಿಫ್ರೆಂಟ್ ಉಂಟು, ಮತ್ತೆರಡು ಒಂದು ಸೇಮ್ ರೀತಿ ಉಂಟು. ಆಯ್ತಾ ಆಯ್ತಾ? ಹಾಗೆ ನಮ್ಮನೆ ಕರು ಕೂಡ, ಸಾರಿ, ಕಪ್ಪು ದನ ಉಂಟಲ್ಲ ಲಕ್ಷ್ಮಿ, ಅದು ಕೂಡ ಕರು ಹೆಕ್ಕು ಟೈಮ್ ಆಯ್ತು. ಅಮ್ಮ ಹೇಳಲಿಕ್ಕೆ ಶುರು ಮಾಡಿ ಒಂದು ವಾರ ಆಯ್ತು, ಇವತ್ತು ಹೆಕ್ಕತ್ತು ಇವತ್ತು ಹೆಕ್ಕತ್ತಂತ. ಇವತ್ತೊಂದು ಕಡೆ ಕೆಲ್ಸಕ್ಕೆ ಹೋಗಿದ್ದಾಳೆ, ನೋಡ್ಕೊ ಅಂತ ಹೇಳಿದ್ಲೆ. ಅದಕ್ಕೋಸ್ಕರ ಒಂದೊಂದು ತಾಸು ಬಿಟ್ಟು ಬಿಟ್ಟು ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇದ್ದೆ.
ಆಯಿತಾ? ಇನ್ನು ನಿಮ್ಮ ಜೊತೆ ಮತ್ತೆ ಮಾತಾಡಲಿಕ್ಕೆ ಸಿಗ್ತೀನಿ. ಹಾಗೆ ಹೊಸ ಫೋನ್ ತಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ಈ ಫೋನಿಗೆ ಒಂದು ವರ್ಷ ಆಯ್ತು. ಮತ್ತು ಶೌರ್ಯ ಇದನ್ನು ಬೀಳಿಸಿ ಬೀಳಿಸಿ ಇದ್ರ ಒಳಗಡೆ ಡಿಸ್ಪ್ಲೇ ಎಲ್ಲ ಬರಿ ಬಿದ್ದಿತ್ತು. ಮತ್ತು ಒಳಗಡೆ ಫುಲ್ ನೀರು ಹೋಗಿ ಅವಾಗವಾಗ ಸ್ಟ್ರಕ್ ಆಗ್ತಾ ಇರುತ್ತೆ, ಒಂಥರ ಹ್ಯಾಂಗ್ ಆಗ್ತಾನೂ ಇರುತ್ತೆ. ಹಾಗಾಗಿ ತಗೋಬೇಕು ಅನ್ಕೋತಾ ಇದೆ, ಎಂತ ಮಾಡೋದನ್ನು ಗೊತ್ತಾಗ್ತಾ ಇಲ್ಲ. ಓಫೋ ಈಗ ಹೊಸದು ಲಾಂಚ್ ಆಯ್ತು ನೋಡಿ. ಓಫೋ ಎಷ್ಟು ಉಂಟು ನೋಡಿ, 12 ಪ್ರೋನ ಎಂಥದ್ದೋ ಉಂಟು. ಅದು ನೋಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ನೋಡುವ, ಸ್ವಲ್ಪ ಕ್ವಾಲಿಟಿನೂ ಸ್ವಲ್ಪ ನೀಟಾಗಿರುತ್ತಲ್ಲ, ಅದಕ್ಕೋಸ್ಕರ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಏನಾಗ್ತದೆ ಅಂತ. ಇದು ಫುಲ್ ಜಜ್ಜಿ ಹೋಯ್ತು. ಮತ್ತು ಅವ್ರು ಹೇಳಿದ್ರು ಡಿಸ್ಪ್ಲೇ ಹೋಗ್ತದೆ, ಭರವಸೆ ಇಲ್ಲ, ಹೋದಾಗ 2,500 ರೂಪಾಯಿ ಕೊಟ್ಟು ಹಾಕೋಬೇಕಂತ ಹೇಳಿದ್ರು. ನೋಡುವ ಏನೆಲ್ಲ ಆಗ್ತದೆ ಅಂತ. ಹಾಗೆ ನಮ್ಮಲ್ಲೊಂದು ಹೂವು ಆಯ್ತು ನೋಡಿ, ಅದನ್ನು ತೋರಿಸ್ತೀನಿ. ಹಾಗೆ ನಮ್ಮ ಬೆಕ್ಕಿನ ಮರಿನೂ ತೋರಿಸ್ತೀನಿ ಅಂತ ಹೇಳಿದ್ದೆ ನಿಮಗೆ, ಎಲ್ಲದನ್ನೂ ತೋರಿಸ್ತೀನಿ ಬನ್ನಿ. ಹೀಗೆ ನೋಡಿ ಕಟ್ಟು ಹಾಕಿದರೆ ಹೀಗೆ ಬಂದು ನಿತ್ಕೊಂಬ್ದೆ, ಬಿಡಲಿ ಅಂತ. ಎಂತ ಮಾಡ್ರು ಬಿಡೋದಿಲ್ಲ ಆಯಿತಾ, ಹೋಗಿ ಕೂತ್ಕೋ. ನನ್ನ ಮಗ ಒಬ್ಬನೇ ಹೋಗಿ ಅಲ್ಲೋಗಿ ಕೂತ್ಕೊಂಡಿದ್ದಾನೆ. ಬನ್ನಿ ತೋರಿಸ್ತೀನಿ. ಇಲ್ಲಿ ನೋಡಿ, ಒಬ್ಬನೇ ಇದ್ದ, ಒಬ್ಬನೇ ಆಟ ಆಡ್ತಾ ಇದ್ದ ನೋಡಿ. ಇದನ್ನ ಇನ್ನೂ ಒಂದು 8 ತಿಂಗಳು ಮಲ್ಕೊಂಡಿತ್ತು ನೋಡಿ. ಬೈರೆಲ್ಲ ಕೊಟ್ಟಿದ್ದೆ, ಕುಡಿದು ಮಲ್ಕೊಂಡಿತ್ತು. ಹಾಗೆ ಈ ದನನೇ ಒಂದೆರಡು ಮೂರು ದಿನ ಉಂಟು, ಇವತ್ತು ಹೆಕ್ಕತ್ತಂತ ಹೇಳಿದ್ಲಮ್ಮ. ಹೇಳೋಕ್ಕೆ ಶುರು ಮಾಡಿ ಒಂದು ವಾರ ಆಯ್ತು. ಇದು ಊರ್ದೇನಲ್ಲ, ಗೊತ್ತಾಗೋದಿಲ್ಲ ಯಾವಾಗ ಹೆಕ್ಕತ್ತಂತ. ಅದೇ ಬಂದು ಒಂದು ನೋಡ್ತಾ ಇದ್ದೆ ನಾನು. ನನ್ನ ಶೌರ್ಯನಿಗೆ ಯಾರೂ ಆಟ ಆಡೋಕೆ ಜೊತೆನೇ ಇಲ್ಲ, ಅವನೊಬ್ಬನೇ ಆಟ ಆಡ್ತಾ ಇರ್ತಾನೆ. ಅವನೊಬ್ಬನೇ ಹೀಗೆ ಆಡ್ತಿರ್ಬೇಕಾದ್ರೆ ಬೇಜಾರತ್ತು. ಎಂತ ಮಾಡ್ತಿದ್ದೆ ಶೌರ್ಯ? ಅಮ್ಮ ಹೇಳಲ್ಲ, ಅಮ್ಮ, ಅಣ್ಣ. ನಾನು ನಿಂಗೆ ಐಸ್ ಕ್ರೀಮ್ ತಕ್ಕೊಡ್ತೆ. ಅಣ್ಣ ಹೇಳ, ಅಣ್ಣ, ಅಣ್ಣ, ಅಣ್ಣ. ಬೇಡ ಶೌರ್ಯ, ನಂಗೆ ಹೇಳೋದು ಹೇಳೋದಿಲ್ಲ, ಬೇಡ ನಂಗೆ ಶೌರ್ಯ. ಅಣ್ಣ, ಮಾಮ, ಮಾಯಿ, ಅಮ್ಮ, ಅಜ್ಜ, ಅಜ್ಜ, ಅಜ್ಜಿ ಹೇಳ, ಅಜ್ಜ, ಅಜ್ಜ. ಜೈ ಶ್ರೀರಾಮ್ ಹೇಳು ಮಗ. ದೋಸೆ ಅಲ್ಲ, ಜೈ ಶ್ರೀರಾಮ್.
<laughs> ಜೈ ಶ್ರೀರಾಮ್. ಶ್ರೀರಾಮ್. ಸುಶೀಲ ಹೇಳ. ಅವನು ನನ್ನ ಅಮ್ಮನ ಹೆಸರಿಟ್ಟು ಕರೀತ ಸುಶೀಲಾ ಅಂತ. ಸುಶೀಲ ಸುಶೀಲ ಅಂತ. ಸುಶೀಲ ಹೇಳ. ಸುಶೀಲ ಅಂತ ಹೇಳ್ರೆ ನನಗೆ JCB ತಂದು ಕೊಡ್ತೆ. ಸುಶೀಲಾ, ಸುಶೀಲಾ, ಸುಶೀಲಾ. ಬೀಗ, ಕೊಡೆ, ದನ, ನಾಯಿ, ಬೆಕ್ಕು, ಬೆಕ್ಕು, ಕಾಗೆ, ಹಾವು, ನವಿಲು. ಇದೆರಡು ಬೆಕ್ಕಿನ ಮರಿ ನೋಡಿ. ಇನ್ನೊಂದು ಬೆಕ್ಕಿನ ಮರಿ ಉಂಟು, ಎಲ್ಲಿ ಹೋಯ್ತಂತ ತೋರಿಸ್ತೀನಿ. ಇದೆರಡು ಬಾಲು ನೋಡಿ, ಮಾಮೂಲಿ ರೀತಿ ಉಂಟು. ಇನ್ನೊಂದು ಬೆಕ್ಕಿನ ಮರಿ ತೋರಿಸ್ತೀನಿ. ಒಂದು ಬೆಕ್ಕಿನ ಮರಿ ಇದೆ, ಇದ್ರ ಬಾಲ ನೋಡಿ ಅಂತೆ. ಇದೆ ಎಂಥದ್ದು ಜೂಲಿ ಬೆಕ್ಕಿರುತ್ತೆ ನೋಡಿ, ಅದ್ರ ರೀತಿ ಉಂಟು ಇದ್ರ ಬಾಲ. ಅದಕ್ಕೆ ಐದಿದ್ದಷ್ಟು ಬಾಲ ಉಂಟು ನೋಡಿ. ಅಲ್ಲಿ ನೋಡಿ, ಅವೆರಡು ಸಿಂಪಲ್ ಉಂಟು. ಇದು ನೋಡಿ ಹೇಗುಂಟು. ಏನಾಯ್ತಾ ಅಂತ ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ಲಿಕ್ಕೆ ಹಿಡ್ದು ಎಂಡ ಮಾಡಲಿಕ್ಕೆ ಆಗೋದಿಲ್ಲ ನೋಡಿ, ಟೈಮೇ ಸಿಗ್ತಾ ಇಲ್ಲ. ಹಾಗಾಗಿ ಹಾಗೆ ಇವತ್ತು ನಮ್ಮ ಮನೆಗೆ ಒಂದು ಹೊಸ ಅತಿಥಿ ಬರ್ಬೋದು, ಹೊಸ ಮೆಂಬರ್ ಮನೆಗೆ. ದನ ಕರು ಹೆಕ್ಬೋದು ಇವತ್ತು ಸಂಜೆ ಅಥವಾ ರಾತ್ರಿ ಒಳಗಡೆ, ಯಾಕಂದರೆ ನೋಡಿದರೆ ಗೊತ್ತಾಗ್ತದೆ ನಮಗೆ. ಹಾಗೆ ಬೇಜಾರು ಆಗತ್ತೆ ಪಾಪ. ಕೆಲವೊಂದೆಲ್ಲ ಕರು ಉಂಟಲ್ಲ, ನಾವು ರಾತ್ರಿ ಮಲ್ಕೊಂಡಾಗ ನೋಡಿ ನೋಡಿ ಬೆಳಿಗ್ಗೆ ನೋಡುವಷ್ಟರೊಳಗೆ ಕರು ಎಕ್ಕಿದ್ದಿರುತ್ತೆ. ಆ ಥರ ಆದರೆ ಒಂದು ಸ್ವಲ್ಪ ನಮಗೂ ಪಾಪ ಅಂತ ಅಂದರೆ ನಿದ್ರೆಯಲ್ಲಿರ್ತೀವಲ್ವ, ಬೆಳಿಗ್ಗೆ ಎದ್ರು ಕೂಡ ಕರು ನೋಡಿದಾಗ ಖುಷಿ ಆಗ್ತದೆ. ಇದಂದರೆ ನೋವು ತಿನ್ನೋದು ಪಾಪ ನಾವು ನೋಡ್ತಾ ಇರ್ಬೇಕು, ಅದು ಮಲ್ಕೊಳ್ಳೋದು ಏಳೋದು ಮಲ್ಕೊಳ್ಳೋದು ಏಳೋದು ಅಂತ. ಅದು ಯಾವ ಥರ ಅಂದರೆ ಪಾಪ ನಮ್ಗಾರು ಮನುಷ್ಯರಿಗಾರು ಹೇಳಲಿಕ್ಕೆ ಬರ್ತದೆ, ನೋವಾಗ್ತಾ ಇದೆ ಹಾಸ್ಪಿಟ್ಲಿಗೆ ಹೋಗುವ ಅಂತ ಹೇಳಲಿಕ್ಕೆ ಬರ್ತದೆ. ಅವ್ಕೆ ಪಾಪ ನೋವಾದರೂ ಏನೂ ಇಲ್ಲಲ್ಲ, ನೋವು ಗೀವು ಎಲ್ಲ ತಿನ್ನಬೇಕಲ್ಲ, ಹಾಗೆ ಬೇಜಾರಾಗ್ತಾ ಇದೆ. ಹಾಗೆ ನನ್ನ ಡೆಲಿವರಿ ಕೂಡ ನೆನಪಾಗ್ತಾ ಉಂಟು ನನಗೆ ನಮ್ಮ ದನ ನೋಡಿದಾಗ. ಸೊ ನನಗೂ ಕೂಡ ನಾರ್ಮಲ್ ಡೆಲಿವರಿ ಆಗಿರೋದಲ್ಲ, ಅದನ್ನು ನೋಡಿದಾಗ ನನಗೂ ಸ್ವಲ್ಪ ನನ್ನ ಒಂದು ಹಳೆ ನೆನಪು ಕೂಡ ಬರ್ತಾ ಉಂಟು. ಯಾವ ರೀತಿ ನಮಗೂ ಕೂಡ ಆ ನೋವು ತಿಂದಿದ್ವಿ ಅನ್ನೋದು ನಮಗೂ ಕೂಡ ಅರಿವಾಗ್ತಾ ಉಂಟು. ನೋಡುವ, ನಮ್ಮ ಮನೆಯಲ್ಲಿ ಹೆಂಗರು ಹುಟ್ಟಲಿ ಅಂತ ನಮಗೆ ಖುಷಿ. ನೋಡುವ ಹೆಂಗರುನ ಗುಡ್ಡನ ಅಂತ. ಇನ್ನು ಬನ್ನಿ, ನಮ್ಮನೆ ದನನ ನಿಮಗೆ ತೋರಿಸ್ತೀನಿ. ಹಾಗೆ ಇವತ್ತೊಂದು ಕಡೆ ಹೋಗ್ಲಿಕ್ಕುಂಟು. ಶೌರ್ಯನ ಮಲಗಿಸಿದ್ದೀನಿ.
ಇನ್ನು ಬನ್ನಿ, ದಾಸನ ಹೂ ನೆಟ್ಟಿದ್ಲು ನೋಡಿ. ಇದು ನಮ್ದು ಆಚೆ ಮನೇಲಿ ಇದ್ದಿತ್ತು, ಅಮ್ಮ ಬೇರೆ ಕಡೆ ಎಲ್ಲೋ ತಂದಿರಬೇಕು. ಅಲ್ಲೊಂದು ಗಿಡ ಇಲ್ಲೊಂದು ಗಿಡ ಹಾಕಿಲ್ಲ. ಎಷ್ಟು ಚಂದ ಹೂ ನೋಡಿ, ಎಷ್ಟು ದೊಡ್ಡ ಒಂಥರ ಒಂದು ಕೈ ಫುಲ್ ಆಗ್ತದೆ ನೋಡಿ, ಅಷ್ಟು ದೊಡ್ಡ ಹೂ ಇದು. ಒಂಥರ ಕುಂಕುಮ ಬಣ್ಣ. ಕಾಟು ದಾಸವಾಳನ ಎಲ್ಲ ದಾಸವಾಳ ಗಿಡ ಹೌದಲ್ವ ನಂಗೆ ಗೊತ್ತಿಲ್ಲ, ದಾಸವಾಳ ಗಿಡನೇ ಇರಬೇಕು, ಕಾಟು ದಾಸವಾಳ ಅಂತಾರಲ್ಲ ಆ ರೀತಿ ಇರಬೇಕಿದು. ತುಂಬ ಚೆನ್ನಾಗುಂಟು ನೋಡಿ. ಇನ್ನು ಬನ್ನಿ, ನಮ್ಮ ದನನ್ನೊಮ್ಮೆ ತೋರಿಸ್ತೀನಿ ನಿಮಗೆ. ಇವಳು ಮಾಡೋದೇ ಇದೇ ಕೆಲಸ ನೋಡಿ. ನಾನು ಗಂಜಿ ಇಟ್ಟೋಗಿದೆ, ಪೂರ ಚೆಲ್ಲಾಯ್ಕಂತ ನೋಡಿ. ಇದು ನಮ್ಮದು ಕರು ಹೆಕ್ಕುವಂಥ ದನ. ಚೊಚ್ಚಲಲ್ಲಿ ಹಾಲು ತುಂಬಿತ್ತು, ಹಾಗಾಗಿ ನಮಗೆ ಗೊತ್ತಾಗ್ತದೆ ಕರು ಹೆಕ್ಕುವ ಟೈಮ್ ಅಂತ. ಅದಕ್ಕೆ ಇವಾಗ ಹೊಟ್ಟೆ ನೋವು ಬರ್ತಾ ಉಂಟು, ನೋಡುವ ಎಷ್ಟೊತ್ತಿಗೆ ಹೆಕ್ಕುತ್ತದೆ ಅಂತ. ಲಕ್ಷ್ಮಿಗೆ ಯಾವ ಕರು ಹುಟ್ಟುತ್ತಾಳೆ ನೋಡುವ. ಹಾಗೆ ಇಲ್ಲಿ ಹಟ್ಟಿಯಲ್ಲೇ ಕೂತ್ಕೊಂಡಿದ್ದೆ ನಾನು ಸ್ವಲ್ಪ ಹೊತ್ತು. ಶೌರ್ಯನು ಮಲ್ಕೊಂಡಿದ್ದಾನಲ್ವಾ, ಹಾಗೆ ಇಲ್ಲೇ ಇವಳ ಹತ್ರನೇ ಕೂತ್ಕೊಂಡಿದ್ದೀನಿ. ಹೊಡಿತೆ ನಂದು, ಅದಕ್ಕೆ ಗಂಜಿ ಕೊಟ್ಟರೆ ಚೆಲ್ಲ ಹಾಕೊಂಡು ಬಿಡುದು ನೋಡಿ. ಇನ್ನು ಯಾವ ಕರು ಹೆಕ್ತಂತ ನಿಮಗೆ ನಾಳಿನ ವ್ಲಾಗ್ನಲ್ಲಿ ತೋರಿಸ್ತೀನಿ. ಯಾಕಂದರೆ ಆಲ್ರೆಡಿ 3 ದಿನದ ವ್ಲಾಗ್ ಆಯ್ತಲ್ಲ, ತೀರಾ ಕಂಟಿನ್ಯೂ ಮಾಡೋದು ಬೇಡ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.